ಹಚ್ಚಕ್ಕೆ ಬೆಂಕಿ ಹಚ್ಬಿಟ್ಟಿದೆ ಆಗಲಿ ಅಂತಂದರೆ, ನೀನು ಅಪ್ಪಿತಪ್ಪಿ ಅಲ್ಲೇ ವ್ಯಾಕ್ಸಿನ್ ಮಾಡ್ತು ಅಂತಂದರೆ ಕಾಯಿಲೆ ಇನ್ನೂ ಉಲ್ಬಣ ಆಗುತ್ತೆ, ಆಲ್ರೆಡಿ ಬೆಂಕಿ ತುಪ್ಪ ಸುರಿದಂಗೆ ಆಗತ್ತೆ. ಸೊ ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಉದಾಹರಣೆಗೆ ನಾನು ಗುಡೆಮಾರ್ನಹಳ್ಳಿಲಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಗುಡೆಮಾರ್ನಹಳ್ಳಿಲಿ ಇದಕ್ಕಿದ್ದಂಗೆ ನಂಗೆ ಗೊತ್ತಾಯಿತು ಕಾಲ್ಬಾಯಿ ಜ್ವರ ಬಂದಿದೆ ಅಂತ. ನಾನು ಒಬ್ಬ ವೈದ್ಯನಾಗಿ ಯಾವುದೇ ಕಾರಣಕ್ಕೂ ಕೂಡ ರೈತನಿಗೂ ತಿಳುವಳಿಕೆ ಹೇಳಿ ಏನು ಮಾಡ್ತೀನಿ, ಆ ಗುಡೆಮಾರ್ನಹಳ್ಳಿಲಿ ಫಸ್ಟು ನಾನು ವ್ಯಾಕ್ಸಿನ್ ಮಾಡೋಕ್ಕೆ ಹೋಗಲ್ಲ. ಕಾಯಿಲೆ ಬಂದಿರೋ ಪ್ರಾಣಿಗಳನ್ನೆಲ್ಲ ಸಪ್ರೇಟ್ ಮಾಡಿಬಿಟ್ಟು ನಾನು ಅದಕ್ಕೆ ಚಿಕಿತ್ಸೆ ಏನು ಬೇಕೋ ಅದು ಕೊಡಿಸಿ, ಸತ್ತಿರೋ ಪ್ರಾಣಿಗಳನ್ನ ಕರೆಕ್ಟ್ ರೀತಿಲಿ ವಿಲೇವಾರಿ ಮಾಡಿ, ಬದುಕಿರೋ ಪ್ರಾಣಿಗಳನ್ನ ಸಪ್ರೇಟ್ ಮಾಡಿ ಇಟ್ಕೊಂಡ್ಮೇಲೆ ಅವಕ್ಕೆ ನೀರು ನೆರಳು ಆಹಾರ ಚೆನ್ನಾಗಿ ಕೊಟ್ಟು, ಆ ಒಂದು ಸೆಂಟ್ರ್ ಜಾಗ ಏನಿದೆ ಅಲ್ಲಿಂದ ಗೆರೆ ಹೇಳ್ಕೊಳ್ತೀನಿ ಮೇಲೆ ಸೀದಾ. ಆ ಒಂದು ಸುತ್ತಲೂ ಇರುವಂತಹ ಮೂರರಿಂದ ಎಂಟು ಕಿಲೋಮೀಟರ್ ವ್ಯಾಪ್ತಿಲಿ ಏನು ಹಳ್ಳಿಗಳು ಬರುತ್ತೆ ಅಷ್ಟನ್ನು ಕೂಡ ಎಂಟು ಕಿಲೋಮೀಟರ್ ವ್ಯಾಪ್ತಿಲಿ ಬರೋ ಹಳ್ಳಿ. ಉದಾಹರಣೆಗೆ ನಾನು ಬಾಣಸಂದ್ರ ತುರುವೇಕೆರೆನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಇಟ್ಕೊಳ್ಳಿ. ನನಗೆ ಎಂಟು ಕಿಲೋಮೀಟ್ರಿಗೆ ಪಕ್ಕದಲ್ಲಿ ಚಿಕ್ಕನಾಯಕನಹಳ್ಳಿ ಬರ್ಬೋದು, ತಿಪಟೂರು ಬರ್ಬೋದು, ನನಗೆ ಈ ಕಡೆಗೆ ತುರುವೇಕೆರೆ ಬರ್ಬೋದು. ಪ್ರಶ್ನೆ ಅದಲ್ಲ. ಅಂತ ಯಾವುದೇ ಪಕ್ಕದ ತಾಲೂಕುಗಳು ಜಾಗ ಇದ್ರೂ ಕೂಡ ಆ ವೈದ್ಯರಿಗೆ ಸಂಪರ್ಕ ಮಾಡಿ ವಿಷಯವನ್ನು ತಿಳಿಸಿ ಎಮರ್ಜೆನ್ಸಿ ಬೆಲ್ ಒತ್ಬಿಟ್ಟು ಇಂಥದ್ದಾಗಿದೆ, ಎಂಟು ಕಿಲೋಮೀಟರ್ ವ್ಯಾಪ್ತಿ ಹಳ್ಳಿಗಳಲ್ಲಿ ಯಾವ್ದು ಬರುತ್ತೆ ನಿಮ್ಮನ್ನು ನೋಡ್ಕೊಳ್ಳಿ, ನೀವು ಮಾಡೋಕ್ಕೆ ಶುರು ಮಾಡಿ, ನಾನು ಶುರು ಮಾಡ್ತೀನಿ. ಒಂದೇ ದಿನ ಏಕಕಾಲದಲ್ಲಿ ಸರ್ವ ಜನರಿಗೂ ಸರ್ವ ದನಗಳಿಗೂ ಜಾನುವಾರುಗಳಿಗೂ ಲಭ್ಯತೆ ಆಗೋ ರೀತಿಯಲ್ಲಿ ಎಫೆಕ್ಟಿವ್ ಮೀನ್ಸಲ್ಲಿ ಅಟ್ಟೆ ಸಿಂಗಲ್ ಶಾಟ್ನ ವ್ಯಾಕ್ಸಿನ್ ಮಾಡಿ ಈಚೆ ಬರುವಂಗೆ ನಾವು ಹಳ್ಳಹಳ್ಳಿಗೆ ರೆಡಿ ಮಾಡ್ಕೊಂಡು ಬರಬೇಕು. ಸರ್, ಅಲ್ಲಿ ತನಕ ಇಲ್ಲಿ ಕಾಯಿಲೆ ಬಂದಾಯಿತು, ಆದಷ್ಟು ಉಳ್ಸೋಕೆ ಪ್ರಯತ್ನ ಪಡ್ತೀವಿ. ಅಲ್ಲಿಂದ ನಾನು ಮಾಡ್ಕೊಂಡು ನಿಧಾನಕ್ಕೆ ಒಳಗೆ ಬರ್ತಾ ಬರ್ತಾ ಏನಾಗುತ್ತೆ, ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಕಾಯಿಲೆ ತೀವ್ರತೆ ಕಡಿಮೆ ಆಗಿರುತ್ತೆ. ಕಾಯಿಲೆ ತೀವ್ರತೆ ಕಡಿಮೆ ಆಗಿ ಸುಧಾರಿಸ್ಕೊಂಡಾದ್ಮೇಲೆ ನೀನು ಲಸಿಕೆ ಮಾಡಿದ್ರೆ ಇಲ್ಲಿ ಮತ್ತೆ ಕಾಯಿಲೆ ಉಲ್ಬಣ ಆಗೋದಿಲ್ಲ. ಎಷ್ಟೋ ಸಲ ಏನಾಗುತ್ತೆ, ಅಮ್ಮ ಬಂದೋದವ್ರಿಗೆ ಮತ್ತೆ ಅಮ್ಮ ಬರಲ್ಲ, ಟೈಫಾಯ್ಡ್ ಬಂದೋದವ್ರಿಗೆ ಮತ್ತೆ ಟೈಫಾಯ್ಡ್ ಬರಲ್ಲ. ಒಂದ್ಸಲ ಕೋವಿಡ್ ಅಟ್ಯಾಕ್ ಆಯ್ತು, ಇನ್ನೊಂದ್ಸಲ ಕೋವಿಡ್ ಅಟ್ಯಾಕ್ ಭಾಳ ಸೂಕ್ಷ್ಮ ಅಪರೂಪ ಅಂತ ಹೇಳ್ತಾರೆ. ಅಂದರೆ ಕಾಯಿಲೆ ಬಂದೋಗೋದೇ ನಿಂಗೆ ವ್ಯಾಕ್ಸಿನ್ ರೂಪದಲ್ಲಿ ನಿಂಗೆ ವರ್ಕ್ ಆಗುತ್ತೆ ಕೆಲವು ಸಲ. ಯಾಕೊಂದ್ಸಲ ಅಮ್ಮ ಬಂದೋಗ್ಬೇಕು ಅಂತ ಹೇಳ್ತಾರೆ, ಸಣ್ಣ ಪುಟ್ಟ ಕಾಯಿಲೆಗಳು ಮಕ್ಕಳಲ್ಲಿ ಬಂದೋಗ್ಬಿಡ್ಬೇಕು ಅಂತ ಹೇಳ್ತಾರೆ. ಅಂದರೆ ಒಂದು ಸಲ ನೀನು ಬಂದು ದೇಹಕ್ಕೆ ಅದನ್ನು ಮಾರ್ಕ್ ಮಾಡಿಬಿಟ್ರೆ ನಿನ್ನ ದೇಹದ ಜೀವಕೋಶಗಳು ಗೊತ್ತು, ಮುಂದೆ ಇದೇ ಶತ್ರು ನನ್ನ ದೇಹದೊಳಗೆ ಬಂದರೆ ನಾನು ಯಾವ ರೀತಿ ಯುದ್ಧ ಮಾಡಬೇಕು, ಯಾವ ರೀತಿ ಅದನ್ನು ಗೆಲ್ಲಬೇಕು ಅಂತ ದೇಹದ ಜೀವಕೋಶಗಳಿಗೆ ಭಾಳ ಚೆನ್ನಾಗಿ ಜ್ಞಾಪಕ ಇರುತ್ತೆ. ಸೊ ಆ ಕಾರಣಕ್ಕೆ ವ್ಯಾಕ್ಸಿನ್ ಕೊಡೋ ಉದ್ದೇಶನೂ ಏನಪ್ಪಾ ಅಂತಂದ್ರೆ, ವ್ಯಾಕ್ಸಿನ್ ಅಂದರೆ ಏನು ತಿಳ್ಕೊಳ್ತಿದ್ರಿ ನೀವು? ಅದೇನೋ ದೊಡ್ಡ ಅಮೃತ ಆಚೆ ಕಡೆಯಿಂದ ಬಂದಿರೋ ಔಷಧಿ ಅಂತಲ್ಲ. ರೋಗವನ್ನು ಉಂಟು ಮಾಡುವಂಥ ರೋಗಾಣುಗಳನ್ನೇ ಹಣ್ಣುಗಾಯಿ ನೀರ್ಗಾಯಿ ಮಾಡಿ ಹಿಂಸೆ ಕೊಟ್ಟು ಅದು ಶಕ್ತಿ ಕಡಿಮೆ ಮಾಡಿ ಅದನ್ನೇ ವ್ಯಾಕ್ಸಿನ್ ರೂಪದಲ್ಲಿಟ್ಟು ದೇಹಕ್ಕೆ ಚುಚ್ಚೋದು. ದೇಹದ ಒಳಗಡೆ ರಕ್ತಕ್ಕೆ ಹೋದಾಗ ಏನಾಗುತ್ತದೋ ಜೀವಕೋಶಗಳಿಗೆ ಅಯ್ಯೋ ಯಾರೋ ಹೊಸಬ್ರು ಬಂದ್ರಲ್ಲಪ್ಪ, ಇವ್ರು ಯಾರು ಅನುಮಾನ ಬರುತ್ತೆ. ಬಂದ ತಕ್ಷಣ ಏನಾಗುತ್ತೆ, ಶಸ್ತ್ರಾಸ್ತ್ರಗಳನ್ನ ತಗೊಂಡು ಯುದ್ಧ ಮಾಡಿ ಇದು ಕಾಯಿಲೆ ಉಂಟು ಮಾಡೋದೇ ಇರ್ಬೋದು ಅಂತ ಎಲ್ಲ ಹೊಡೆದಾಕ್ಬಿಡುತ್ತೆ. ಅವು ಮುಂಚೆ ತಿಳ್ಕೊಳ್ಳೋದೇನೋ ಡಾಕ್ಟರ್ ರಾಜ್ಕುಮಾರ್ ಅಂತ. ಸತ್ ಮೇಲೆ ಹೆಲ್ಮೆಟ್ ತೆಗೆದಾಗ ಯಾವ ಮುಖ ಕಾಣುತ್ತೆ? ನರಸಿಂಹರಾಜು ಇರ್ತಾನೆ ಒಳಗಡೆ. ಅಯ್ಯೋ ನರಸಿಂಹರಾಜುಗೆ ಇಷ್ಟೊಂದು ಫೈಟ್ ಮಾಡೋದು ಅಂತ ಹಂಗೆ ಅನ್ಸುತ್ತೆ, ಮುಗಿದೋಯ್ತು.
ಎರಡು ವರ್ಷ ಆದಮೇಲೆ ನಿಜವಾಗ್ಲೂ ಕಾಯಿಲೆ ಬಂದ್ಬಿಡ್ತು. ಹಿಂದೆ ಜ್ಞಾಪಕ ಇರುತ್ತೆ, ಹೆಲ್ಮೆಟ್ ಹಾಕೊಳ್ಳೋದು ಹೆಂಗೆ, ಗತ್ತಿ ಹಿಡ್ಕೊಳ್ಳೋದು ಹೆಂಗೆ, ಗುರಾಣಿ ಹಿಡ್ಕೊಳ್ಳೋದು ಹೆಂಗೆ. ಅದೇ ಥರ ನಿಂತು ಯುದ್ಧ ಮಾಡ್ಬೇಕಾದ್ರೆ ನಿಜವಾಗ್ಲೂ ಯುದ್ಧ ಮಾಡಿ ಮಾಡುತ್ತೆ, ಹೆಲ್ಮೆಟ್ ತೆಗೆಯುತ್ತೆ. ಆಗ ನಿಜವಾಗ್ಲೂ ಕೂಡ ಅಲ್ಲಿ ಡಾಕ್ಟರ್ ರಾಜ್ಕುಮಾರೇ ಇರ್ತಾರೆ. ಅಂದ್ರೆ ಏನೋ ನಿಜವಾದ ಒಂದು ಆ ಶಕ್ತಿಯಲ್ಲಿರುತ್ತೆ. ಸೊ ಆ ಒಂದು ಶಕ್ತಿಯನ್ನು ಉಪಯೋಗಿಸ್ಕೊಂಡು ಯಾವ ರೀತಿ ನಾವು ಕಾಯಿಲೆನ ಕಂಟ್ರೋಲ್ ಮಾಡಬೇಕು, ಇದು ಲಸಿಕೆಗಳಿಗೆ ಗೊತ್ತು, ಔಷಧಿಗಳಿಗೆ ಗೊತ್ತಿಲ್ಲ. ಇದನ್ನೇ ನಾವು ಲಸಿಕೆ ಅಂತ ಕರೆದು ನಿಮಗೆ ನಾವು ಕೊಡೋದು. ನೀವು ಅನ್ಕೊಳ್ಳೋದೇನೋ ಏನೋ ಔಷಧಿ ಇರ್ಬೋದು ಟ್ರೀಟ್ಮೆಂಟ್ಗೆ ಅಂತ, ಏನಿಲ್ಲ. ಕಾಯಿಲೆ ಉಂಟು ಮಾಡೋದನ್ನೇ ನಾವು ತಲೆ ಮೇಲೆ ಹೊಡೆದು ನಿಧಾನ ಮಾಡಿ, ಅದು ಶಕ್ತಿಹೀನತೆ ಮಾಡಿ, ಅಥವಾ ಅದನ್ನು ಕೊಂದು ಅದನ್ನು ಬೇರೆ ರೂಪ ಕೊಟ್ಟು ಅದಕ್ಕೊಂದು ಔಷಧಿ ರೂಪ ಕೊಟ್ಟು ನಾವು ನಿಮಗೆ ವ್ಯಾಕ್ಸಿನ್ ರೂಪದಲ್ಲಿ ನಾವು ನಿಮಗೆ ಕೊಡೋವಂಥದ್ದು. ಸೊ ಇದನ್ನು ನಮಗೆ ಮಾಡ್ಕೊಳ್ಳೋದು. ಸೊ ರೋಗ ಹರಡದಂತೆ ಮುನ್ನೆಚ್ಚರಿಕೆ ತಗೋಬೇಕು. ರೋಗ ತಗಲಿದ ಪ್ರಾಣಿ ಸ್ವಚ್ಛವಾಗಿ ಮೇಯಕ್ಕೆ ಯಾವುದೇ ಕಾರಣಕ್ಕೂ ಕೆರೆ ನೀರುಗಳಿಗೆ ಇನ್ನೊಂದು ಕಡೆಗೆ ಬಿಡಬಾರ್ದು. ರೋಗ ತಗಲಿರೋಂಥ ಜಾನುವಾರು ಅತ್ಯಂತ ಸಮೀಪ ಲಸಿಕೆಯನ್ನು ಮಾಡಲ್ಲ. ಮನುಷ್ಯರ ಅನವಶ್ಯಕ ಚಲನವಲನಗಳು, ಇದು ಬಹಳ ಮುಖ್ಯ. ಕಾಯಿಲೆ ಬಂದಾಗ ಜಾತ್ರೆ ಮಾಡೋದು, ಮಾಂಸದ ಅಡುಗೆ ಮಾಡಿದ್ದೀನಿ ನೆಂಟರನ್ನ ಕರೆಯೋದು, ಅಲ್ಲೇನೋ ಫಂಕ್ಷನ್ ಮಾಡ್ಕೊಂಡು ಕೂತ್ಕೊಳ್ಳೋದು, ಜನಗಳನ್ನ ಕಲೆ ಹಾಕ್ಕೊಳ್ಳೋದು, ಯಾವ ಕಾರಣಕ್ಕೂ ಕಾಯಿಲೆ ಬಂದಾಗ, ಸಾಂಕ್ರಾಮಿಕ ಕಾಯಿಲೆಗಳು ಬಂದಾಗ ಕೆಲಸ ಮಾಡಬೇಡಿ. ಅವನು ಬಂದಿಲ್ಲಿ ಮುಟ್ಟಿ ಮತ್ತೆ ಇನ್ನೊಂದು ಊರಿಗೆ ಹೋದ ಅಂದರೆ ಅವನೇ ಕ್ಯಾರಿಯರ್ ಆಗಿ ಇಲ್ಲಿಂದ ಕಾಯಿಲೆ ತೊಗೊಂಡು ಹೋಗಿರ್ತಾನೆ. ಆ ಕೆಲಸ ನೀವು ಮಾಡಬಾರ್ದು. ಸೊ ಅಂಥ ಟೈಮಲ್ಲಿ ನಾವು ಕೂಡ ಎಚ್ಚರಿಕೆ ಕೊಟ್ಟಿರ್ತೀವಿ, ಪಂಚಾಯಿತಿಗಳು ಸರ್ಕಾರನೂ ಕೂಡ ಎಚ್ಚರಿಕೆ ಕೊಡುತ್ತೆ. ಎಲ್ಲ ಹಬ್ಬ ಹರಿದಿನಗಳು, ಸಂತೆ, ಜಾತ್ರೆ, ದನಗಳ ಮಾರಾಟ, ಹೊಸದಾಗಿ ತಗೊಳ್ಳೋದು ಬಿಡೋದು ಎಲ್ಲನೂ ಪೂರ್ತಿ ಬ್ಯಾನ್ ಮಾಡಿ, ಯಾವುದೇ ಕಾರಣಕ್ಕೂ ಮನುಷ್ಯ ಆಚೆ ಈಚೆ ಓಡಾಡ್ದಂಗೆ ಮಾಡಿ ಬ್ಯಾನ್ ಮಾಡಿ ನಾವು ಬಿಟ್ಟಿರ್ತೀವಿ. ಸೊ ಯಾವಾಗ ಆ ರೀತಿ ನಾವು ಬ್ಯಾನ್ ಮಾಡಿ ಬಿಡ್ತೀವಿ, ಮನುಷ್ಯ ಚಲನವಲನ ನಮ್ಗೆ ಆಗೋದಿಲ್ಲ, ಒಬ್ಬರು ಆ ಸಂಪರ್ಕಕ್ಕೆ ಬಂದು ಮತ್ತೆ ತಗೊಂಡು ಹೋಗೋದಿಲ್ಲ, ಕಾಯಿಲೆಗಳು ಅದೇ ಜಾಗದಲ್ಲಿ ಚೌಕಟ್ಟಾಗಿ ನಿಂತ್ಕೊಳ್ಳುತ್ತೆ, ಯಾವುದೇ ಕಾರಣಕ್ಕೂ ವಿಸ್ತೀರ್ಣದಲ್ಲಿ ಹರಡೋದಿಲ್ಲ. ಸೊ ಯಾವಾಗಲೇ ಕಾಯಿಲೆ ಹರಡೋದಿಲ್ಲ, ಆಟೋಮೆಟಿಕಲಿ ನಮಗೆ ಪಶುವೈದ್ಯರಿಗೆ ಏನು ಭಾಳ ಸುಲಭ, ಕಾಯಿಲೆನ ಕಂಟ್ರೋಲ್ ಮಾಡೋದು, ಕೆಳಗೆ ತೊಗೊಂಬರೋದು, ಕಾಯಿಲೆ ಇಲ್ದಂಗೆ ಮಾಡೋದು ಭಾಳಷ್ಟು ಸುಲಭ ಆಗುತ್ತೆ. ಸೊ ಇದನ್ನು ಯಾವತ್ತೂ ಕೂಡ ನೀವು ಪ್ರಾಣಿ ಸಾಕಾಣಿಕೆದಾರರು, ನೀವು ಯಾವುದೇ ರಾಸುನ ಸಾಕಾಣಿಕೆ ಮಾಡಿ, ಯಾವುದೇ ರಾಸುನ ನೀವು ಮನೇಲಿ ಇಟ್ಕೊಳ್ಳಿ, ಇದನ್ನು ಯಾವತ್ತೂ ಕೂಡ ಎಚ್ಚರಿಕೆಯನ್ನು ಇಟ್ಕೊಂಡಿರ್ಬೇಕು.